ದಂಡ ಅಂತ, ದಂಡನೆ ಮಾಡುವವ ಅಂತ. ದಂಡನೆ ಮಾಡುವವ ಅಂತಂದರೆ ತನಗೆ ದಂಡನೆ ಮಾಡಿಕೊಂಡವ, ಇನ್ನೊಬ್ಬರನ್ನೂ ದಂಡಿಸುವವ, ಮುಂದೆ ಬರುವವರಿಗೆ ಬೇಕಾದ ದಂಡನೆಯನ್ನು ಮಾಡಿಕೊಟ್ಟವ ಅಂತ. ಇದು ಒಂದೊಂದು ಅಂಶವನ್ನು ನಾವು ಗಮನಿಸಿದರೆ ಅದರಲ್ಲಿ ತಿಳ್ಕೊಳ್ಬೇಕಾದ ಅಂಶಗಳು ತುಂಬ ಇದೆ. ಸುಮ್ಮನೆ ಒಂದು ದಿಕ್ಸೂಚಿ ಮಾತ್ರ ಇಲ್ಲಿದೆ. ಸೀತಾದೇವಿ ಬಣ್ಣ ಬಣ್ಣದ ಜಿಂಕೆಯನ್ನು ನೋಡಿ ರಾಮನ ಹತ್ರ ನಿವೇದಿಸಿಕೊಳ್ತಾಳೆ, ಈ ಜಿಂಕೆ ಬೇಕು ನನಗೆ ಅಂತ. ಹೆಣ್ಮಕ್ಕಳಿಗೆ ಬಂಗಾರದ ಮೋಹ ತಪ್ಪೇನೂ ಅಲ್ಲ. ಸೀತಾದೇವಿದು ಬೇಕು ಅಂತ ಕೇಳ್ತಾಳೆ. ರಾಮದೇವರು ಅದರ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ, ಎಚ್ಚರ ನೀಡ್ತಾರೆ. ಬಂಗಾರ ಆಗದೇ ಇದ್ದದ್ದನ್ನು ಅಂಗಾರವಾಗುವುದನ್ನು ಬಂಗಾರ ಅಂತ ಭ್ರಮಿಸಬೇಡಮ್ಮ ಅಂತ ರಾಮದೇವರು ಎಚ್ಚರ ಕೊಡ್ತಾರೆ. ಅದು ನಿಜವಾದ ಬಂಗಾರ ಅಲ್ಲ, ಮೋಸದ ಬಂಗಾರ ಇವತ್ತಿನ ಕಾಲದಲ್ಲೆಲ್ಲ, ಅವತ್ತಿನ ಕಾಲದಿಂದಲೇ ಇತ್ತು ಡ್ಯೂಪ್ಲಿಕೇಟ್ ಬಂಗಾರ ಅಂತ. ಅದಕ್ಕೆ ಮಾರೀಚ ಒಂದು ಉದಾಹರಣೆ. ಜಿಂಕೆಯ ಬಣ್ಣ ಬಣ್ಣದ ಜಿಂಕೆಯ ವೇಷದಲ್ಲಿ ಬಂದ. ರಾಮದೇವರ ಹತ್ರ ಏನೂ ಕೇಳಬಹುದಿತ್ತು, ಸೀತಾದೇವಿ ತುಂಬ ಇಷ್ಟ, ಹಾಗಾಗಿ ಏನು ಕೇಳಿದ್ರೂ ಕೊಡ್ತಿದ್ದ. ಹೋಗಿ ಹೋಗಿ ಜಿಂಕೆ ಬೇಕು ಅಂತ ಕೇಳಿದ್ಲಲ್ಲ, ರಾಮದೇವರು ಹೇಳಿದರು, ಅಮ್ಮ ಇದು ಕೇಳಬೇಡ, ಬೇರೇನಾದರೂ ಕೇಳು ಕೊಡ್ತೇನೆ ಅಂತ. ಸೀತಾದೇವಿ ಹಠ ಮಾಡ್ತಾಳೆ, rama ಇದು ಬೇಕೇ ಬೇಕು ಅಂತ. rama ಹೇಳಿದ, ಜೀವಂತವಾಗಿ ಹಿಡೀಲಿಕ್ಕಾಗೋದಿಲ್ಲ ಅಂತ, ಸತ್ರು ಪರವಾಗಿಲ್ಲ ಚರ್ಮ ಆದರೂ ಸುಲಿದುತ್ತಾ ಅಂತ ಹೇಳ್ತಾಳೆ. ಗಂಡನ ಹತ್ರ ಹೆಣ್ಮಕ್ಕಳು ಏನು ಕೇಳಬೇಕಾದ್ದು ಅನ್ನೋದನ್ನು ramayana ನಮಗೆ ನೆನಪಿಸಿದೆ. ಒಂದು ಗಂಡನ ಹತ್ರ ಏನು ಕೇಳಬೇಕಾದ್ದು, ಎಷ್ಟು ಇಲ್ಲದೆ ನಮಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟನ್ನು ಕೇಳಬಹುದು ಹೊರತು ಉಳಿದದ್ದನ್ನು ಕೇಳಬೇಡಿ. ಅದು ಗಂಡ ಬೇಡ ಅಂತ ಎಲ್ಲಿ ದೀರ್ಘ ದರ್ಶನದಿಂದ ಹೇಳಿರ್ತಾನೆ, ಅದನ್ನು ಎಂದೆಂದೂ ಕೇಳಬೇಡಿ ಅನ್ನುವ ಎಚ್ಚರ ಇಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು. ಅದರಲ್ಲಿಯೂ ಕೂಡ ಗಂಡ ಅಂತ ಬಿಡಿ, ದೇವರ ಹತ್ರ ನಾವೇನು ಕೇಳಬೇಕಾದ್ದು, ಯಾವುದು ನಿಷಿದ್ಧ ಅದನ್ನು ಎಂದೂ ದೇವರ ಹತ್ರ ಕೇಳಬಾರದು. ದೇವರ ಹತ್ರ ಏನೂ ಅಂದರೆ ಏನೂ ಕೇಳಬಾರದು. ನೋಡಿ, ಇಲ್ಲಿ ಸೀತಾದೇವಿ ಒಂದು ಉದಾಹರಣೆ. ಸೀತಾದೇವಿ ಅಜ್ಞಾನಿನಿ ಅಲ್ಲ. ಯಾಮ್ ಯಾಮ್ ಕರೋತಿ ಲೀಲಾಂ, ಭಗವಂತ ಏನು ಲೀಲೆಯನ್ನು ಮಾಡ್ತಾನೆ, ಅನುಕರೋತಿ ತಥೈವ ರಮಾಪಿ ದೇವಿ, ಲಕ್ಷ್ಮೀದೇವಿ ಅದನ್ನು ಅನುಕರಣೆ ಮಾಡುವವರು ಅಷ್ಟೇ. ಹಾಗಾಗಿ ಇಲ್ಲಿ ಅದನ್ನು ಬಿಟ್ಬಿಡೋಣ. ಬಿಟ್ಟು ಲೌಕಿಕ ದೃಷ್ಟಿಯಿಂದ ನಾವು ನೋಡಿದರೆ ಸೀತಾದೇವಿ ರಾಮದೇವತ್ರ ಕೇಳುವುದು ಈ ಲೌಕಿಕವಾದ ವಸ್ತುವನ್ನು. ಅದು ಜಿಂಕೆ ಬಂಗಾರದ್ದೇ ಬೇಕಿರಲಿ ಇರಲಿ, ಅದನ್ನು ಕೇಳಬಾರ್ದು, ದೇವರ ಹತ್ರ ಕೇಳಬಾರ್ದು. ಯಾಕೆ ಅಂತಂದರೆ ದೇವರಿಗೆ ಗೊತ್ತಿದು ಇವರಿಗೆ ಏನು ಬೇಕು ಏನು ಬೇಡ ಅಂತ.
ಯಾವುದು ದೇವರು ಹೇಳಿದ ಇದು ನಿನಗೆ ಬೇಡ ಅಂತ, ಆದರೂ ಬೇಕು ಅಂತ ಹಠ ಹಿಡಿತಾಳೆ ಸೀತಾದೇವಿ. ಯಾವುದು ನಮಗೆ ಬೇಡ, ಯಾವುದು ದೇವರು ಬೇಡ ಹೇಳ್ತಾನೆ ಅದನ್ನು ಕೇಳಬೇಡಿ ಅನ್ನೋದನ್ನು ramayana ಒತ್ತು ಕೊಟ್ಟಿದೆ. ಅಲ್ಲ, ದೇವರು ಯಾವುದನ್ನು ಬೇಕು ಅಂತ ಹೇಳ್ತಾನೆ, ದೇವರು ಯಾವುದನ್ನು ಬೇಡ ಅಂತ ಹೇಳ್ತಾನೆ, ನಾವು ಹೇಗೆ ತೀರ್ಮಾನ ಮಾಡಬೇಕು? ಶ್ರುತಿ ಸ್ಮೃತಿ ಹರೇ ರಾಜ್ಞೆ, ಭಗವಂತನ ಆಜ್ಞೆ, ಶ್ರುತಿಗಳು, ಸ್ಮೃತಿ ಗ್ರಂಥಗಳು, ನಮ್ಮ ಹಿರಿಯರು ಮಾಡಿಕೊಟ್ಟ ತೋರಿಸಿಕೊಟ್ಟ ಎಲ್ಲ ಶಾಸ್ತ್ರಗಳ ದಿಕ್ಪಥಗಳು, ಇದೆಲ್ಲ ಭಗವಂತನದ್ದೇ ಮಾತು, ಭಗವಂತನದ್ದೇ ಆಜ್ಞೆ. ಆದ್ದರಿಂದ ಅಲ್ಲಿ ಯಾವುದನ್ನು ಕೇಳಿ ಅಂತ ಹೇಳ್ತಾರೆ ಅದನ್ನು ದೇವರ ಹತ್ರ ಕೇಳಬಹುದು, ಯಾವುದನ್ನು ಕೇಳಬೇಡಿ ಅಂತ ಹೇಳ್ತಾರೆ ಅದನ್ನು ಕೇಳಬೇಡಿ ಅಂತ. ಆದ್ದರಿಂದ ದೇವರ ಹತ್ರ ಅನುಗ್ರಹವನ್ನು ಕೇಳಬಹುದಷ್ಟೇ. ಅನುಗ್ರಹಸ್ಥೆ ಮೈಚೈವ ಮೇವ, ದೇವರ ಅನುಗ್ರಹವನ್ನು ಕೇಳಿದರೆ ಸಾಕು, ಅನುಗ್ರಹದಲ್ಲಿ ಎಲ್ಲವೂ ಬಂದಿರ್ತದೆ. ಅದಕ್ಕಿಂತ ಹೆಚ್ಚಿನದನ್ನು ಕೇಳಬೇಡಿ. ಸೀತಾದೇವಿ ಅದಕ್ಕಿಂತ ಹೆಚ್ಚಿನದನ್ನು ಕೇಳಿದ್ಲು. ನನಗೆ ಬಂಗಾರ ಬೇಕು, ಜಿಂಕೆ ಬೇಕು ಅಂತ ಬಯಸಿದ್ಲು. ಸುಳ್ಳೋ ಬೇರೆ, ಆದರೆ ಬಂಗಾರವಾಗಿದ್ದರೂ ಅದನ್ನು ದೇವರ ಹತ್ರ ಕೇಳಬಾರದು. ಕೇಳಿದರೆ ಏನಾಗುತ್ತೆ? ramayana ಅದರ ಫಲಶ್ರುತಿ ಹೇಳಿತು, ದೇವರು ಕೊಡಲಿಕ್ಕೆ ಹಿಂಜರಿಯುವುದಿಲ್ಲ, ದೇವರು ಕೊಟ್ಟೇ ಕೊಡ್ತಾನೆ, ಆದರೆ ಜೀರ್ಣಿಸಿಕೊಳ್ಳಿಕ್ಕೆ ನಮಗಾಗುವುದಿಲ್ಲ. ದೇವರು ಅದನ್ನು ಕೊಡಲಿಕ್ಕೆ ಅಂತ ಹೊರಟ್ರೆ ನಮಗೆ ಅದನ್ನು ಪಡೆಯುವ ಅರ್ಹತೆ ಇಲ್ಲ, ನಮಗೆ ಅದರಲ್ಲಿ ಇನ್ನೊಂದು ಅನರ್ಥ ಇದೆ. ಅಂದರೆ ಸಕಾಮ ಕರ್ಮದಲ್ಲಿ ಇರತಕ್ಕಂತಹ ದೋಷವನ್ನು ramayana ಎತ್ತಿ ಹಿಡಿದೆ. ನಾವು ದೇವರ ಹತ್ರ ಎಷ್ಟು ಎಲ್ಲ ಕೆಲಸ ಮಾಡ್ತೇವೆ, ಅದು ಕೊಡು ಇದು ಕೊಡು, ದೇವರು ಕೊಡಬಹುದು, ಆದರೆ ನಮಗೆ ಅದು ಬೇಕೋ ಬೇಡವೋ ಅನ್ನುವ ಪ್ರಶ್ನೆ ಅಲ್ಲಿದೆ. ಆದ್ದರಿಂದ ಅದನ್ನು ಕೇಳಬೇಡಿ ಅನ್ನುವ ಎಚ್ಚರವನ್ನು ramayana ನಮಗೆ ನೀಡಿದೆ ಅಂತ. ನೋಡಿ, ದೇವರು ನಮ್ಮ ಎದುರು ಬಂದಿದ್ದಾನೆ ಅಂತ ಇಟ್ಕೊಳ್ಳಿ, ನಮ್ಮ ಎದುರೇ ಕೂತಿರ್ತಾನೆ ನಮ್ಮ ದೇವರು. ದೇವರ ಹತ್ರ ಇದನ್ನು ತಂದು ಕೊಡು ಅಂತಂದರೆ ತಂದು ಕೊಡ್ಲಿಕ್ಕೋಸ್ಕರ ದೇವರು ಹೋಗಬೇಕು. ನೋಡಿ, ನಮ್ಮ ಎದುರಿದ್ದ ದೇವರನ್ನು ಕಳುಹಿಸುವುದು ನ್ಯಾಯನ? ಇದು ಅನಂತರದ ಪ್ರಶ್ನೆ. ದೇವರು ನಮ್ಮ ಎದುರೇ ಇದ್ದಾನೆ, ನಮ್ಮ ಕಾಯಲಿಕ್ಕೆ ನಮ್ಮ ಮನೆಯೊಳಗೇ ಕೂತಿದ್ದಾನೆ. ದೇವರೇ ಅದನ್ನು ತಂದು ಕೊಡು, ಇದನ್ನು ತಂದು ಕೊಡು ಅಂತ ಕೇಳಿದರೆ ದೇವರನ್ನು ನಮ್ಮ ಮನೆಯಿಂದ ನಾವೇ ಹೊರಗೆ ಅಟ್ಟಿದ ದೋಷ ನಮಗೆ ಬರುವುದಿಲ್ವಾ? ಇದು ನಾವು ಚಿಂತನೆ ಮಾಡಬೇಕಾದ್ದು. ಸೀತಾದೇವಿಯ ಈ ಮಾತಿನ ಭಿನ್ನಹದ ಹಿನ್ನೆಲೆಯಲ್ಲಿ ದೇವರಲ್ಲಿ ನಾವು ಭಿನ್ನಹ ಮಾಡುವಾಗ ದೇವರು ನಮ್ಮಿಂದ ದೂರ ಸರಿಯುವ ಪ್ರಾರ್ಥನೆ, ನಿವೇದನೆ, ಕಾರ್ಯಕ್ರಮಗಳು ನಮ್ದಾಗಬಾರದು. ದೇವರು ಸನಿಹಕ್ಕೆ ಬರುವುದನ್ನು ಕೇಳಬೇಕೇ ಹೊರತು ದೇವರನ್ನು ದೂರ ಮಾಡುವ ಕಾರ್ಯಕ್ರಮ ನಮ್ದಾಗಬಾರದು. ಪ್ರಾಯಶಃ ದೇವರ ಹತ್ರ ಚಂದ್ರಮಂಡಲದಲ್ಲಿ ಇದನ್ನು ತಂದುಕೊಡು ಅಂತ ನಾವು ಕೇಳೋದು ಅನ್ಯಾಯ, ಬೇರೆ ಲೋಕದಲ್ಲಿದ್ದದನ್ನು ತಂದುಕೊಡು ಅಂತ ಕೇಳೋದು ಅನ್ಯಾಯ. ಯಾವುದು ನಮಗೆ ಯೋಗ್ಯ ಅದನ್ನು ಕೊಡುವಂತ ನಾವು ಕೇಳಬೇಕು ಅನ್ನುವುದನ್ನು ನಾವು ಗಮನಿಸಬೇಕಾದ್ದು. ದೇವರು ಹೊರಟ, ದೂರಕ್ಕೆ ಸರಿದ. ಆದರೆ ದೇವರ ಜವಾಬ್ದಾರಿ ಎಷ್ಟು ಇರ್ತದೆ ನೋಡಿ. ನಾನೇ ಅಮ್ಮ ನಿನ್ನನ್ನು ಕಾಯ್ತೇನೆ ಅಂತ ದೇವರು ಇದ್ದ.
ಸೀತಾದೇವಿ ಹೇಳಿದ್ಲು ನೀವು ಹೋಗಿ ಅಂತ. ಆದರೆ ದೇವರು ನೋಡಿ ಕಾಯುವವ, ಎಷ್ಟು ಚೆನ್ನಾಗಿ ಕಾಯ್ತಾನೆ ಭಗವಂತ ಅಂತಂದರೆ, ಲಕ್ಷ್ಮಣನನ್ನು ಅಲ್ಲಿ ಕೂಡಿಸಿ ಭಗವಂತ ಹೊರಟ. ಅಂದರೆ ದೇವರ ಜವಾಬ್ದಾರಿ ಇದೆ, ನಮ್ಮನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಭಗವಂತನ ವ್ಯವಸ್ಥೆ ಇದೆ. ಯಾರು ರಕ್ಷಣೆ ಮಾಡ್ತಾರೆ ಅಂತಂದರೆ, ಕಣ್ಣನ್ನು ಕೊಟ್ಟ ದೇವರು ರೆಪ್ಪೆಯನ್ನು ಇಟ್ಟ ಹಾಗೆ, ಕಿವಿಯನ್ನು ಕೊಟ್ಟ ದೇವರು ಕಿವಿಗೊಂದು ಮುಚ್ಚಳ ಕೊಟ್ಟ ಹಾಗೆ, ಬಾಯಿಯನ್ನು ಕೊಟ್ಟ ದೇವರು ಮುಚ್ಚಲಿಕ್ಕೆ ಬೇಕಾದ ವ್ಯವಸ್ಥೆ ಕೊಟ್ಟ ಹಾಗೆ, ಹೊಟ್ಟೆಯೊಳಗೆ ಎಲ್ಲವನ್ನು ಇಟ್ಟು ಅದನ್ನು ರಕ್ಷಣೆ ಮಾಡಿದ ದೇವರಿಗೆ ಎಲ್ಲ ಎಲ್ಲೆಲ್ಲಿ ಯಾರ್ಯಾರನ್ನು ಕೊಡಬೇಕು ಅನ್ನೋದು ಗೊತ್ತೇ ಇದೆ. ಕಣ್ಣನ್ನು ಕೊಟ್ಟ ದೇವರು ರೆಪ್ಪೆಯನ್ನು ಹಾಕಲಿಕ್ಕೆ ತೆಗಿಲಿಕ್ಕೆ ದೇವತೆಗಳನ್ನು ವ್ಯವಸ್ಥೆ ಮಾಡಿದ್ದಾನೆ. ಭಗವಂತನಿಗೆ ಗೊತ್ತು, ನಾನು ನನ್ನ ಪ್ರತಿನಿಧಿಯನ್ನು ಅಲ್ಲಿ ಇಟ್ಟಿರ್ತೇನೆ ಅಂತ. ಹಾಗೇನೆ ಭಗವಂತ ಸೀತೆಯ ರಕ್ಷಣೆಗೋಸ್ಕರ ಪ್ರತಿನಿಧಿಯನ್ನು ಇಟ್ಟು ಹೋದ, ಭಗವಂತನ ಭಕ್ತನನ್ನು ವ್ಯವಸ್ಥೆ ಮಾಡಿದ ಹೋದ. ದೇವರ ಜವಾಬ್ದಾರಿ ತುಂಬ ಇದೆ. ಯಾರೋ ಯಾರನ್ನೋ ರಕ್ಷಣೆಗಿಟ್ಟು ಹೋಗಲಿಲ್ಲ. ನಾವೆಲ್ಲ ರಕ್ಷಣೆಗೆ ಅಂತ ಬಯಸ್ತೇವೆ, ರಕ್ಷಣೆಗೆ ಅಂತ ಇಟ್ಟಿರ್ತೇವೆ, ಅವರೇ ನಮ್ಮನ್ನು ಕೊಲ್ತಾರೆ. ಇದು ನಮ್ಮ ರಕ್ಷಣೆಯ ಕ್ರಮ. ಸೆಕ್ಯೂರಿಟಿ ಇಟ್ಟರೆ ಸೆಕ್ಯೂರಿಟಿಯೇ ನಮಗೆ ಗುಂಡಿಕ್ಕಿ ನಮ್ಮನ್ನು ಕೊಲ್ಲುವುದನ್ನು ನಮ್ಮ ದೇಶ ಕಂಡಿದೆ. ಆದರೆ ದೇವರು ಹಾಗಲ್ಲ. ಸೀತೆಗೆ ಯಾರನ್ನು ರಕ್ಷಣೆಗೆ ಅಂತ ಇಟ್ಟಿದ್ದ ಅದು ಮೋಸಗಾರ ಅಲ್ಲ, ಕಾಮ ಲಂಪಟ ಅಲ್ಲ, ಹೆಣ್ಮರುಡ ಅಲ್ಲ, ವಿರೋಧಿಯಾದ ಅದನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಒಳ್ಳೆಯ ವ್ಯವಸ್ಥೆ ಮಾಡಿದ್ದ. ಸೀತಾದೇವಿ ಅದನ್ನು ದೂರ ಮಾಡಿದ್ಲು ನೋಡಿ. ಇದು ತಪ್ಪು ಅಂತ ramayana ಹೇಳುತ್ತೆ. ಅಂದರೆ ಲಕ್ಷ್ಮಣನನ್ನು ಪುನಃ ದೇವರು ಮಾಡಿದ ವ್ಯವಸ್ಥೆ ಒಂದು ರೀತಿ ನೋಡಿದರೆ ತದ್ಭಕ್ತ ದ್ವೇಷ ಏವಚ ಅಂತ. ನಿಂದೆ ಲಕ್ಷ್ಮಣನಿಗೆ ನಿಂದೆ ಲೋಕದೃಷ್ಟಿ, ಇದು ಸೀತಾದೇವಿಯಲ್ಲಿ ಮರ್ತುಬಿಡಿ, ದೇವರು ಅಂತ ಮರ್ತುಬಿಡಿ. ಲೋಕದೃಷ್ಟಿಯಿಂದ ನಾವು ನೋಡಿದರೆ ಸೀತಾದೇವಿ ಲಕ್ಷ್ಮಣನನ್ನು ತುಚ್ಛ ಶಬ್ದದಿಂದ ಬೈತಾಳೆ. ಅಣ್ಣ ಸತ್ರೆ ನನಗೆ ಸೀತೆ ಸಿಗ್ತಾಳೆ ಅನ್ನುವಷ್ಟರ ಮಟ್ಟಿನ ಶಬ್ದವನ್ನು ಬಳಸ್ತಾಳೆ ಅಂತಂದರೆ ತದ್ಭಕ್ತ ದ್ವೇಷ ಏವಚ, ತನ್ನನ್ನು ರಕ್ಷಣೆ ಮಾಡಲಿಕ್ಕೆ ನಿಂತಿರ್ತಕ್ಕಂಥವನನ್ನು ತನ್ನನ್ನು ಸಂಹಾರ ಮಾಡಲಿಕ್ಕೆ ತನ್ನ ವಿರೋಧಿ ಕಾಮಲಂಪಟ ಅಂತ ಚಿಂತನೆ ಮಾಡಿದರೆ ತದ್ಭಕ್ತ ದ್ವೇಷ ಏವಚ ಅಂತ ಭಗವಂತನ ಭಕ್ತರ ದ್ವೇಷದಲ್ಲಿ ಪರ್ಯವಸಾನ ಆಯಿತು. ಹೇಗೆ ಭಗವಂತನ ವಿರೋಧ ತಪ್ಪು, ಭಗವಂತನ ಭಕ್ತರ ವಿರೋಧನೂ ಕೂಡ ಅಷ್ಟೇ ತಪ್ಪು. ನಮ್ಮಲ್ಲಿ ಇಂಥದ್ದು ನಡೀತದೆ, ದಿನನಿತ್ಯ ನಡೀತದೆ. ನಾವು ದೇವರನ್ನು ಬೈಯುವುದಿಲ್ಲ, ದೇವರ ಭಕ್ತರನ್ನು ವಿರೋಧಿಸ್ತೇವೆ. ಯಾರ ಬಗ್ಗೆಯೂ ನೀವು ತಪ್ಪು ಅನ್ನುವ ಭಾವನೆ ಹೊರಿಸಬೇಡಿ. ನಮ್ಮದೋ ಎಲ್ಲಿಯೋ ಒಂದು ಮೂಲದಲ್ಲಿ ನಮ್ಮ ತಪ್ಪಿದೆ ಅನ್ನೋದನ್ನು ನಾವು ಮರೆಯಬಾರದು. ಲಕ್ಷ್ಮಣನನ್ನೂ ಓಡಿಸ್ತಾಳೆ. ರಾಮದೇವರು ದೂರಕ್ಕೆ ಸರಿದು ನಿಂತರು, ಬಂಗಾರವನ್ನು ತರಲಿಕ್ಕೆ ಅಂತ ಹೊರಟರು. ಏನಾಯಿತು ಫಲಶ್ರುತಿ? ದೇವರತ್ರ ನಾವು ಏನೋ ಕೇಳಿದ್ದಕ್ಕೆ ಯಾರೋ ಬಂದು ನಮ್ಮನ್ನು ಅಪಹರಿಸ್ತಾರೆ. ಸಕಾಮ ಕರ್ಮದ ಫಲಶ್ರುತಿ ಹೀಗಿರ್ತದೆ. ದೇವರತ್ರ ಯಾವುದೋ ಒಂದು ಬೇಕು ಅಂತ ಬಯಸಿದರೆ ಯಾವುದೋ ಅದಕ್ಕಿಂತ ಪ್ರಬಲವಾಗಿರ್ತಕ್ಕಂತಹ ಶತ್ರು ನಮ್ಮನ್ನು ಹೈಜಾಕ್ ಮಾಡತಕ್ಕಂತಹ ಪ್ರಸಂಗ ನಮ್ಮಲ್ಲಿದೆ ಅನ್ನೋದನ್ನು ನಾವಿಲ್ಲಿ ನೆನಪಿಸಿಕೊಳ್ಳಬೇಕಾದ್ದು.
ರಾಮದೇವರು ಸಂಹಾರ ಮಾಡ್ತಾನೆ ಮಾರೀಚನನ್ನು. ಮಾರೀಚ ಭಗವಂತನಿಂದಲೇ ದೂರಕ್ಕೆ ಕ್ಷಿಪ್ತನಾದವ. ಮಾರೀಚನನ್ನು ಭಗವಂತ ಅಸ್ತ್ರ ಪ್ರಯೋಗ ಮಾಡಿ ಮಾರೀಚನನ್ನು ಕೆಳಗೆ ಉರುಳಿಸ್ತಾನೆ. ಸಾಯುವ ಕಾಲಕ್ಕೆ ಸೀತೆ ಅಂತ ಲಕ್ಷ್ಮಣ ಅಂತ ಹೇಳಿ ಸಾಯ್ತಾನೆ. ನಾವು ನಿನ್ನ ನೋಡಿದ್ದೇವೆ ಇದನ್ನು. ಮತ್ತೊಮ್ಮೆ ಚೂರು ಅದನ್ನು ಚಿಂತನೆ ಮಾಡೋಣ. ಸೀತೆ ಅಂತ ಸ್ಮರಣೆ ಮಾಡಿದ. ಸಾಯುವ ಕಾಲಕ್ಕೆ ಸ್ಮರಣೆ ಮಾಡಬೇಕು, ಒಳ್ಳೆಯ ಶಬ್ದಗಳು ಬರಬೇಕು. ಒಂದು ರೀತಿ ನೋಡಿದರೆ ಮಾರೀಚನ ಬಾಯಲ್ಲಿ ಬಂದ ಶಬ್ದ ಒಳ್ಳೆಯ ಶಬ್ದಗಳೇ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತಲೇ ಕರೆದದ್ದವನು, ದಾಸರ ಹಾಡೇ ಹಾಡಿದ್ದು. ಆದರೆ ಕೊನೆಯದ್ದೊಂದು ಪಲ್ಲವಿ ಮಾತ್ರ ಬಿಟ್ಟ, ಪುರಂದರ ವಿಠಲನ ಅದು ಮರೆತು ಬಿಟ್ಟ. ಅದು ಬಿಟ್ಟು ಬರೀ ಲಕ್ಷ್ಮಿಯನ್ನು ಮಾತ್ರ ಅಪೇಕ್ಷೆ ಮಾಡಿದ, ಸೀತೆ ಅಂತ ಕರೆದ. ಅದು ತಪ್ಪು ಅಂತ ಹೇಳಿತು ramayana. ನಮಗೆ ಕೊನೆ ಕಾಲಕ್ಕೆ ಯಾವುದೇ ಕೆಟ್ಟ ಆಲೋಚನೆ ಮಾಡಬಾರ್ದಂತೆ. ನಮ್ಮಲ್ಲಿ ಟೆಸ್ಟ್ ಅಂತಿದೆ, ಆ್ಯನ್ಯುವಲ್ ಟೆಸ್ಟ್ ಅಂತಿದೆ. ಮಾರ್ಕ್ ಹಾಕುವುದು ಕೊನೆಯ ಪರೀಕ್ಷೆಗೆ, ಮಂತ್ಲಿ ಟೆಸ್ಟಿಗೆ ಅಲ್ಲ. ಈಗೆಲ್ಲ ಹಾಗಲ್ಲ, 1ನೇ ಕ್ಲಾಸು 2ನೇ ಕ್ಲಾಸು ಅಲ್ಲಲ್ಲ, ಕೊನೆಗೆ 8, 9, 10, 9ನೇ ಕ್ಲಾಸಲ್ಲಿ ಆಗುವಾಗ ಪಾಸ್ ಫೈಲ್ ತೀರ್ಮಾನ ಮಾಡೋದು. ನಮ್ಮದು ಈ ಇವತ್ತು ಏನು ಸ್ಮರಣೆ ಮಾಡ್ತೇವೆ ಅದು ಮುಖ್ಯ ಅಲ್ಲ. ಕೊನೇ ಕಾಲಕ್ಕೆ ಆ್ಯನ್ಯುವಲ್ ಟೆಸ್ಟ್ ಅಂದರೆ ಈ ಶರೀರ ಬಿಡುವಾಗ ನಾವು ಏನು ಚಿಂತನೆ ಮಾಡ್ತೇವೆ, ದೇವರು ಪೆನ್ನು ಕಾಗದ ಹಿಡ್ಕೊಂಡು ತಯಾರಾಗಿ ಕೂತಿರ್ತಾನೆ ಅಂತ. ದೇವರು ಮಾರ್ಕ್ ಹಾಕೋದು ಇವತ್ತೆಷ್ಟು ರಾಮನಾಮ ಹೇಳಿದ್ದೆ ಅದಕ್ಕಲ್ಲ. ಆ ಕೊನೇ ಕಾಲಕ್ಕೆ ಅಂದರೆ ಪ್ರಾಣ ಉತ್ಕ್ರಮಣ ಆಗುವಾಗ, ಅಂದರೆ ಈ ದೇಹವನ್ನು ಬಿಟ್ಟು ಇನ್ನೊಂದು ದೇಹಕ್ಕೆ ಹೋಗುವಾಗ ಏನು ನೆನಪಿಸ್ತೇವೆ, ದೇವರು ಮಾರ್ಕ್ ಹಾಕೋದು ಅದಕ್ಕೆ ಅಂತ. ಅಂದರೆ ಈ ದೇವರನ್ನು ಸ್ಮರಣೆ ಮಾಡೋದು ಬೇಡ ಅಂತ ಅದಕ್ಕೆ ಅರ್ಥ ಅಲ್ಲ. ಯಾಕೆಂದರೆ ಇದೆಲ್ಲ ಅದಕ್ಕೆ ಕಾರಣ. ಸಂಸ್ಕಾರ ಗಟ್ಟಿಯಾಗಬೇಕು. ಇವತ್ತೇ ನೆನಪಿಲ್ಲ ಅಂದರೆ ಸಾಯುವ ಕಾಲಕ್ಕೆ ಎಲ್ಲಿ ನೆನಪು ಬರ್ತೀರಿ? ಲಕ್ಷ ವೈದ್ಯರು ಇರಲಾಗಿ, ಬಂಧು ಬಳಗದವರು ಇರಲಾಗಿ ನೆನಪಾಗುವುದೇ ಇಲ್ಲ ನಮಗೆ. ಏನೇನೋ ನೆನಪಾಗಿ ಬಿಡ್ತೇನೆ ನಮಗೆ. ಮೊಬೈಲಲ್ಲಿ ಉಂಟು ನಂದೊಂದು ಕೇಳಿ ಸತ್ತೇ ಹೋಗ್ತಾನೆ. ಸಾಯುವ ಕಾಲಕ್ಕೆ ನೆನಪಾಗಬೇಕಾಗಿರ್ತಕ್ಕಂಥದ್ದು ಇದು ಮುಖ್ಯ. ಅಂತಕಾಲೇ ವಿಶೇಷ. ಎಂ ಎಂ ಭಾವಂ ಸ್ಮರಣೀಯಾತಿ ತ್ಯಜತಿ ಅಂತೆ ಕಲೇವರಂ ತಂ ತಮೈವೇತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಅಂದರೆ ಕೊನೆಯ ಕಾಲಕ್ಕೆ ಏನು ನೆನಪಿಸ್ತೇವೆ ಅದು ನಮಗೆ ಭಗವಂತ ಕೊಡ್ತಾನೆ. ದೇವರು ದೊಡ್ಡ ಕರುಣಾಳ್ರಿ. ನಾವು ಹೇಳ್ತೇವೆ ದೇವರು ನಾವು ಕೇಳಿದ್ದು ಏನು ಕೊಟ್ಟ ಅಂತ. krishna ಹೇಳ್ತಾನೆ, ನಾನು ನೀನು ಕೇಳಿದ್ದನ್ನು ಕೊಡ್ತೇನೆ ಖಂಡಿತ, ಆದರೆ ಕೇಳುವಾಗ ಆಲೋಚನೆ ಮಾಡು ಅಂತ. ನಾವು ಹೇಳ್ತೇವೆ ಮಕ್ಕಳಿಗೆ, ಅಪ್ಪ ನೋಡು ಆಲೋಚನೆ ಮಾಡಿ ಕೇಳು ಅಂತ. ದೇವರು ಎಷ್ಟು ಅವಕಾಶ ಕೊಡ್ತಾನೆ ವಿಚಾರ ಮಾಡಲಿಕ್ಕೆ ಅಂತಂದರೆ, ಒಂದು ದಿನ ಅಲ್ಲ, ಒಂದು ತಿಂಗಳಲ್ಲ, ಒಂದು ವರ್ಷ ಅಲ್ಲ, ಒಂದು ಜನ್ಮ ನಮಗೆ ಕೊಡ್ತಾನೆ. 100 ವರ್ಷ ಇಡೀ ನೀನು ಆಲೋಚನೆ ಮಾಡು, ಕೊನೆಯ ಕಾಲಕ್ಕೆ ಏನು ಕೇಳಬೇಕು ಅಂತ.
ಅಲ್ಲಿಯೂ ತಪ್ಪಿಗೆ ಹೇಳಿದ್ರೆ ನಾನು ಹೊಣೆ ಅಲ್ಲ. ಅಂದರೆ ಈಗ ತಕ್ಷಣದಲ್ಲಿ ತೀರ್ಮಾನ ಮಾಡಿ ಹೇಳು ಅಂತ ಹೇಳಿದರೆ ಅದು ಬೇಕಾ ಇದು ಬೇಕಾ ಚಾಯ್ಸ್ ಹೇಳು ಅಂದರೆ ನಾವು ತಬ್ಬಿಬ್ಬಾಗಿ ಬಿಡ್ತೇವೆ. ಆಲೋಚನೆ ಮಾಡಲಿಕ್ಕೆ ದೇವರು ಇಡೀ ಜನ್ಮ ಕೊಟ್ಟಿದ್ದಾನೆ. ಕೊನೆಯ ಕಾಲಕ್ಕೆ ನಾವು ಸ್ಮರಣೆ ಮಾಡಬೇಕು, ದೇವರ ಇದು ಅಂತ ಹೇಳಿದ್ರೆ ತಕ್ಷಣ ಆಯಿತು ಅಂತ ಭಗವಂತ ನಮಗೆ ಕೊಡ್ತಾನೆ ಅಂತ. ಹಾಗಾಗಿ ಆ ಕೊನೆಯ ಕಾಲದಲ್ಲಿ ಅಂದರೆ ಶರೀರ ಬಿಡುವಾಗ ನಾವು ಏನು ನೆನಪಿಸ್ತೇವೆ ಅದಕ್ಕೆ ಭಗವಂತ ಸ್ಪಂದಿಸ್ತಾನೆ, ಈಗದ್ದಕ್ಕಲ್ಲ ಅನ್ನೋದನ್ನು ನೋಡಿದರೆ ಭಗವಂತ ಎಷ್ಟು ದೀರ್ಘದರ್ಶಿ ಅನ್ನೋದನ್ನು ನಾವು ಚಿಂತನೆ ಮಾಡಬೇಕಾದ್ದು. ಮಾರೀಚ ಸಾಯುವ ಕಾಲಕ್ಕೆ ಕೇಳಿದ, ಸೀತೆಯನ್ನು ಕೇಳಿದ, ಲಕ್ಷ್ಮಣ ಅಂತ ನೆನಪಿಸಿದ. ಎರಡೂ ದೇವರೇ, ಲಕ್ಷ್ಮಣನೂ ಶೇಷ, ಸೀತಾದೇವಿಯು ಸಾಕ್ಷಾತ್ ಮಹಾಲಕ್ಷ್ಮಿ ನೆನಪಿಸಿದ. ಆದರೆ ramayana ಹೇಳಿತು, ಸೀತೆಯನ್ನು ನೆನಪಿಸುವುದಲ್ಲ, ಸೀತಾಪತಿಯಾದವನನ್ನು ನೆನಪಿಸು. ನಾರಾಯಣ ನಾರಾ ಸಹಿತನಾದ ದೇವರನ್ನು ಸ್ಮರಣೆ ಮಾಡು, ಬರೀ ಲಕ್ಷ್ಮಿಯನ್ನು ಸ್ಮರಣೆ ಮಾಡಬೇಡ, ಬರೀ ಶೇಷನನ್ನು ಸ್ಮರಣೆ ಮಾಡಬೇಡ. ಕೊನೆ ಕಾಲಕ್ಕೆ ಸ್ಮರಣೆ ಮಾಡಬೇಕಾದ್ದು ಭಗವಂತನನ್ನು ಅನ್ನುವ ಎಚ್ಚರ ನಮಗೆ ramayana ನೀಡಿದೆ. ಮಾರೀಚ ಅದು ದುಡ್ಡನ್ನು ಅಪೇಕ್ಷೆ ಪ್ರಾರ್ಥನೆ ಮಾಡಿದ, ದುಡ್ಡು ರಕ್ಷಣೆ ಮಾಡುವ ಸರ್ಪನನ್ನು ನೆನಪಿಸಿಕೊಂಡ, ಸತ್ತ ದುರ್ಗತಿಯನ್ನು ಪಡೆದ. ಅದರಿಂದ ಕೊನೇ ಕಾಲಕ್ಕೆ ನಾವು ಚಿಂತನೆ ಮಾಡಬೇಕಾದ ಅಂಶ ಏನು ಅನ್ನೋದನ್ನು ramayana ನಮಗೆ ನೆನಪಿಸಿದೆ. ಅದರಿಂದ ಮಾರೀಚ ಒಳ್ಳೆಯವನೋ ಕೆಟ್ಟವನೋ ತೀರ್ಮಾನ ಮಾಡಿದ್ದು ಅವನ ಸಾವಿನ ಹಿನ್ನೆಲೆಯಲ್ಲಿ ನಾವು ಚಿಂತನೆ ಮಾಡಬೇಕಾದ್ದು, ಅವನ ಬದುಕಿನ ಹಿನ್ನೆಲೆಯಲ್ಲಿ ಅಲ್ಲ. ಬದುಕಿನಲ್ಲಿ ಮಾರೀಚ ಜೀವನದುದ್ದಕ್ಕೆ ಸಾಗರದ ಪಕ್ಕದಲ್ಲಿ, ಗೋಕರ್ಣ ಕ್ಷೇತ್ರದಲ್ಲಿ, ಪವಿತ್ರವಾದ ಜಾಗದಲ್ಲಿ ಕಣ್ಣು ಮುಚ್ಚಿ ಮೂಗು ಹಿಡಿದು ಪ್ರಾಣಾಯಾಮ ಮಾಡಿ ಇಡೀ ಜಪ ಮಾಡಬಹುದು. ಅವನಿಗೆ ಮಾರ್ಕ್ ಬೀಳಲೇ ಇಲ್ಲ. ಮಾರ್ಕ್ ಬಿದ್ದದ್ದು ಎಲ್ಲಿ ಅಂದರೆ ಕೊನೆಯ ಕಾಲಕ್ಕೆ ರಾಮನ ವಿರೋಧಿಯಾಗಿ rama ಎದುರು ನಿಂತರು ರಾಮನನ್ನು ಸ್ಮರಣೆ ಮಾಡದೆ ಯಾವುದೋ ಲೌಕಿಕ ಭೌತಿಕ ವಸ್ತುವಿಗೆ ಮರುಳಾಗಿ ಜೀವ ಬಿಟ್ಟ, ಝೀರೋ ಮಾರ್ಕ್ ಅಂತ ramayana ಅವನು ನೆನಪಿಸುವುದು ನಮಗೆ. ಇದು ನಮಗೆ ಎಚ್ಚರ ಕೊಟ್ಟಿರ್ತಕ್ಕಂಥದ್ದು. ನಾವು ಏನು ಚಿಂತನೆ ಮಾಡಬೇಕು, ಏನು ಚಿಂತನೆ ಮಾಡಬಾರದು. ಮಾರೀಚನ ಇಡೀ ಬರಡು ಜೀವನ ಹೀಗಿದೆ, ನಮ್ಮದು ಹಾಗಾಗಬಾರದು. ಮಾರೀಚ ಅಂತ ಇದು ಕೆಟ್ಟ ಚಿಂತನೆಯನ್ನು ನಾವು ಬಿಡಬೇಕು ಅನ್ನೋದನ್ನು ramayana ದಂಡ, ದಂಡ ಅಂದರೆ ನಮ್ಮ ಮನೋದಂಡನೆ ನಾವು ಮಾಡಬೇಕು ಅನ್ನುವ ಚಿಂತನೆಯನ್ನು ramayana ನೀಡಿದೆ. ರಾಮದೇವರು ಶಬರಿಯಾಶ್ರಮಕ್ಕೆ ಬರ್ತಾರೆ, ಹಂಪೆಗೆ, ಪಂಪಾಸ್ಗೆ ಬರ್ತಾರೆ. ಉತ್ತರದಿಂದ ದಕ್ಷಿಣದ ತನಕ ರಾಮದೇವರು ಬಂದಿದ್ದಾರೆ. ದೇವರು ಅಂತ ಅದಕ್ಕೆ ಹೇಳುದು ವ್ಯಾಪ್ತಾಹ, ವ್ಯಾಪ್ತನಾಗಿ ಬಂದಿದ್ದಾನೆ ಭಗವಂತ, ಇಲ್ಲಿವರೆಗೆ ಬಂದಿದ್ದಾನೆ. ಒಬ್ಬ ಹೆಣ್ಮಗಳು ರಾಮನಿಗೋಸ್ಕರ ಪ್ರತೀಕ್ಷೆ ಮಾಡುವವಳು, ಇಡೀ ದೇಹವನ್ನು ದಂಡನೆ ಮಾಡಿದವಳು. ಹಾಗಾಗಿ ರಾಮದೇವರ ಅವರಿಗೆ ಬೇಕಾದ್ದನ್ನು ಕೊಡಲಿಕ್ಕೋಸ್ಕರ ಭಗವಂತ ಅಲ್ಲಿಗೆ ಅನುಗ್ರಹಿಸಿದ. ಅದ ಅಂತಹ ಹಂಪೆಯಲ್ಲಿ ಭಗವಂತ ಅಲ್ಲಿ ಇದ್ದಾಗ, ಮತಂಗರ್ಷಿಗಳ ಆಶ್ರಮದ ಪಕ್ಕದಲ್ಲಿ ಭಗವಂತ ಇರುವಾಗ ನಮ್ಮ ಹನುಮಂತ ದೇವರು ಆ ಜಾಗಕ್ಕೆ ಅಲ್ಲಿಗೆ ಬರ್ತಾರೆ. ರಾಮಾಯಣದಲ್ಲಿ ಹೇಳ್ತಾರೆ, ವಾಲ್ಮೀಕಿಗಳು ಹೇಳ್ತಾರೆ, ಭಿಕ್ಷುವೇಷಧರಃ ಭೂತ್ವ, ಭಿಕ್ಷುವೇಷದಿಂದ ಹನುಮಂತ ದೇವರು ಬಂದಿದ್ದಾರೆ. ದಂಡ ಅಂತ, ಅದೇ ದಂಡಧಾರಿಗಳಾಗಿ ಅಂತ ಅರ್ಥ. ಭಿಕ್ಷು ಅಂದರು ಬೇಡುವವ ಅಂತಂದರು, ದಂಡವನ್ನು ಹಿಡ್ಕೊಂಡವ ಅಂದರು ಒಂದೇ ಅರ್ಥ. ಭಿಕ್ಷುವೇಷದಿಂದ ಹನುಮಂತ ದೇವರು ರಾಮದೇವರ ಉಪಸತ್ತಿಯನ್ನು ಮಾಡ್ತಾರೆ. ರಾಮಾಯಣದ ದೃಷ್ಟಿಯಲ್ಲಿ ಸುಗ್ರೀವ ಕಳುಹಿಸಿ ಕೊಡ್ತಾನೆ, ಅವನ ಭಯದಿಂದ ಬರ್ತಾನೆ. ಹನುಮಂತ ದೇವರು ಭಕ್ತಿಯಿಂದ ಭಿಕ್ಷುಗಳಾಗಿ ಬರ್ತಾರೆ. ಭಿಕ್ಷು ಅಂತಂದರೆ ಬೇಡುವವನಾಗಿ ಬರುವುದಲ್ಲ. ಭಿಕ್ಷು ಅಂದರೆ ಯಾವುದು ಬೇಡ ಅಂತ ಹೇಳಿಕೊಂಡು ದೇವರು ಬೇಕು ಅಂತ ಬಯಸುವವ ಭಿಕ್ಷು ಅಂತ, ದೇವರ ಭಿಕ್ಷೆಯನ್ನು ಬಯಸುವವ ಅಂತ. ಲೌಕಿಕ ವೃತ್ತಿಯನ್ನು ಬಿಟ್ಟು ಬರೀ ಭಿಕ್ಷೆಯೇ ಜೀವನ ಅಂತ ನಂಬಿದವ, ಭಗವಂತನ ಭಿಕ್ಷೆನೇ ಜೀವನ ಅಂತ ನಂಬಿದವ ಭಿಕ್ಷು ಅಂದರೆ ಭಿಕ್ಷಾಶೀಲ. ಅದು ಭಿಕ್ಷುವಾಗಿ ಬರ್ತಾನೆ, ರಾಮದೇವರ ಹತ್ರ ಬರ್ತಾನೆ. ನಾವು ದೇವರ ಹತ್ರ ಹೇಗೆ ಬರಬೇಕು ಅನ್ನೋದನ್ನು ರಾಮಾಯಣ ನಮಗೆ ತೋರಿಸ್ತದೆ. ದೇವರ ಹತ್ರ ಹೇಗೆ ಬರಬೇಕು ಅಂದರೆ ವಿನೀತ ವೇಷೇಣ ಅಂತ ಒಬ್ಬ ಜ್ಞಾನಿ ಹೇಳ್ತಾನೆ. ದೇವರ ಹತ್ರ ವಿನಮ್ರನಾಗಿ ಬರಬೇಕಾದ್ದು. ದೇವರ ಹತ್ರ ದೇವರು ಹೇಗಿದ್ದಾರೆ ಅಂತ ಕೈಗಟ್ಟಿಕೊಂಡು ದುರ್ಯೋಧನನಾಗಿ ಬರುವುದಲ್ಲ, ಇದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಆಕ್ಷೇಪ ಮಾಡಿಕೊಂಡು ಬರುವುದಲ್ಲ. ದೇವರ ಹತ್ರ ಎಲ್ಲವನ್ನೂ ತೊರೆದು, ಬಾಹ್ಯ ವೇಷದ ಜೊತೆಗೆ ಆಂತರ ಕಶ್ಮಲಗಳನ್ನು ತೊರೆದು ಶುದ್ಧ ಅಂತಃಕರಣದಿಂದ ದೇವರತ್ರ ಬರಬೇಕು ಅನ್ನೋದನ್ನು ತೋರಿಸ್ತದೆ. ರಾಮದೇವರ ಮುಂಭಾಗದಲ್ಲಿ ಲಕ್ಷ್ಮಣ ದೇವರು ನಿವೇದಿಸಿಕೊಳ್ತಾರೆ. ಏನು ನಿವೇದಿಸಿಕೊಂಡ್ರು ಅಂತ ರಾಮಾಯಣ ಹೇಳೋದಿಲ್ಲ, ಆದರೆ ಒಂದು ಮಾತು ಹೇಳುತ್ತೆ. ಏನು ಹೇಳ್ತದೆ ಅಂತಂದರೆ, ಚತುರ್ವೇದವಿತ್ ಏಕಪಾತ್, ಒಂದು ಅಂಶವನ್ನು ರಾಮಾಯಣ ಹೇಳ್ತದೆ. ಅದು ಏನು ಅಂತಂದರೆ, ರಾಮದೇವರು ಲಕ್ಷ್ಮಣನ ಹತ್ರ ಹೇಳ್ತಾರೆ. ಹನುಮಂತ ದೇವರು ಮಾತನಾಡಿದ ಮೇಲೆ ಕೊನೆಗೆ ಹೇಳುವ ಮಾತು, ರಾಮದೇವರು ಎಲ್ಲ ಹನುಮಂತ ದೇವರು ಹೇಳಿದ್ದನ್ನೆಲ್ಲ ಕೇಳಿಕೊಂಡ್ರು. ಕೊನೆಗೆ ಫಲಶ್ರುತಿಯಾಗಿ ರಾಮದೇವರು ಹೇಳುವ ಮಾತು ಏನು ಹೇಳ್ತಾರೆ ಅಂತಂದರೆ, ಹನುಮ ಇಷ್ಟು ಹೊತ್ತು ನನ್ನ ಮುಂದೆ ಮಾತಾಡಿದ ಮಾತಲ್ಲ ಅದು. ಅದು ಏನು? ನಾನ್ ಋಗ್ವೇದ ವಿನೀತಸ್ಯ ನಾ ಯಜುರ್ವೇದ ಧಾರಿಣಃ ನಾ ಸಾಮವೇದ ವಿದುಷಃ ಶಕ್ಯಮೇವಂ ಪ್ರಭಾಷಿತುಂ. ಈ ಮಾತು ಏನು ಆಡಿದ, ಇದೆಲ್ಲ ಋಗ್ವೇದಗಳ ಸಾರ, ಯಜುರ್ವೇದಗಳ ತಾತ್ಪರ್ಯ, ಸಾಮವೇದದ ಹೃದಯ ಇದು. ನಾಲ್ಕು ವೇದಗಳು ಮೈತಳೆದು ಬಂದಿರತಕ್ಕಂತಹ ಮಾತು ಇದು ಅಂತ. ಇದು ಯಾರು ಹೇಳೋದು? ನಾನಲ್ಲ. ನಾನು ಹೇಳ್ತೇನೆ, ಎಂಥ ಮಾತು ರೀ, ವೇದದ ಮಾತು, ನನಗೆ ವೇದನೆ ಬರುವುದಿಲ್ಲ, ವೇದ ಮಾತು ನಾನೇ ಅದನ್ನು ಪ್ರಶಸ್ತಿ ಪತ್ರ ಕೊಡಲಿಕ್ಕೆ ಯಾರು ಕೊಡಬೇಕು ಅಂತಂದರೆ, ಸಂತತಂ ಚಿಂತೆಯೇತ್ ಕಂಠಂ ಭಾಸ್ವತ್ ಕೌಸ್ತುಭ ವೈಕುಂಠಸ್ಯ ಅಖಿಲ ವೇದಾಹ ಉದ್ಗೀರ್ಯಂತೆ. ಎಲ್ಲ ವೇದಗಳನ್ನು ನಿರಂತರ ಕಂಠದಲ್ಲಿ ಇಟ್ಟುಕೊಂಡ ವೇದಜ್ಞನಾದ ಭಗವಂತ ಈ ಮಾತು ಹೇಳಿದ್ರೆ ಸರಿಯಾಗಿ ಒಪ್ಪುತ್ತೆ. ದೇವರೇನು ಹೇಳ್ದ ಅಂತಂದರೆ, ಲಕ್ಷ್ಮಣನ ಮೂಲಕ ಹನುಮಂತ ದೇವರಿಗೆ ಪ್ರಶಸ್ತಿ ಪತ್ರವನ್ನು ಕೊಟ್ಟ. ನಾಲ್ಕು ವೇದಗಳನ್ನು ಬಲ್ಲವ ಮಾತ್ರ ಈ ಮಾತಾಡಬಹುದು. ಅಂದರೆ ನಾಲ್ಕು ವೇದಗಳ ಹೃದಯವನ್ನು ಸೆರೆ ಹಿಡಿದವ ಹನುಮ ತನ್ನ ಮಾತಿನ ಮೂಲಕ ಅಂತ. ಇದನ್ನು ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತಾರೆ, ಚತುರ್ವೇದ ವಿತ್ ಅಂತ. ನಾಲ್ಕು ವೇದಗಳನ್ನು ತಿಳ್ಕೊಂಡವ, ನಾಲ್ಕು ವೇದವನ್ನು ಮಾತ್ರ ತಿಳ್ಕೊಂಡವ ಅಲ್ಲ. ಚತ್ವಾರಃ ವೇದಾಹ ಯಸ್ಯ ತಮಪಿ ವೇತ್ತಿ. ನಾಲ್ಕು ವೇದವನ್ನು ಬಲ್ಲ, ನಾಲ್ಕು ವೇದಗಳನ್ನು ನಿರಂತರ ಚಿಂತನೆ ಮಂಥನೆ ಮಾಡಿ ವ್ಯವಹಾರದಲ್ಲಿ ಹಾಸುಹೊಕ್ಕಾಗಿ ಮಾಡಿದ ಹನುಮನನ್ನೂ ವೇತ್ತಿ, ತಿಳ್ಕೊಂಡವ. ಚತುರ್ವೇದ ವಿತ್, ನಾಲ್ಕು ವೇದವನ್ನು ಬಲ್ಲ ಹನುಮನನ್ನು ಚೆನ್ನಾಗಿ ಬಲ್ಲವ ಅದು ರಾಮದೇವರು ಅಂತ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದ ಚಿಂತನೆಯನ್ನು ನಾವಿಲ್ಲಿ ಹೊಂದಿಸಿಕೊಳ್ಬೇಕಾದ್ದು. ಹೀಗೆ ಹನುಮನ ಮಾತಿಗೆ ರಾಮದೇವರು ಕೊಟ್ಟ ಒಂದೇ ಉತ್ತರ ಅಂತಂದರೆ ಇದು ವೇದ ಸಂವಾದಿ. ನಮ್ಮ ಮಾತು ಹೇಗಿರಬೇಕು ಅಂತಂದರೆ ವೇದಜ್ಞರ ಮಾತಿಗೆ ಧ್ವನಿಗೂಡಿಸುವ ಹಾಗಿರಬೇಕು. ದೇವರ ಮುಂದೆ ಏನು ಮಾತಾಡ್ತೇವೆ, ಏನೇ ಮಾತಾಡಲಿ ಅದು ದೊಡ್ಡವರ ಮಾತಿಗೆ ಪೂರಕ ಆಗಬೇಕು ಅಂತ. ಹಾಗಾಗಿ ನಾವು ದೇವರ ಮುಂದೆ ವಿಷ್ಣು ಸಹಸ್ರನಾಮ ಹೇಳಬೇಕು, ರಾಮರಕ್ಷಾ ಸ್ತೋತ್ರ ಹೇಳಬೇಕು, ದೇವರ ಮುಂದೆ ದ್ವಾದಶ ಸ್ತೋತ್ರ ಹೇಳಬೇಕು, ದೇವರ ಮುಂದೆ ದಾಸರ ಹಾಡು ಹೇಳಬೇಕು. ನಾವು ಯಾಕೆ ಹೇಳ್ತೇವೆ ಅಂತಂದರೆ ನಮ್ಮ ಮಾತಿನಲ್ಲಿ ದೋಷಗಳಿರ್ತವೆ. ದೋಷ ಇಲ್ಲದಿದ್ದ ಜ್ಞಾನಿಗಳ ಮಾತು ನಾವು ಆಡಿದರೆ ಭಗವಂತ ಅದನ್ನು ಒಪ್ಪಿಕೊಳ್ತಾನೆ ಅಂತ. ನಮ್ಮ ಮಾತುಗಳು ನಮಗೆ ವೇದದ ಅರ್ಥ ಗೊತ್ತಿಲ್ಲ, ಆದರೆ ವೇದವನ್ನೇ ಭಗವಂತನ ಮುಂದೆ ಪಠಿಸಿದರೆ ಅಥವಾ ವೇದ ಸಂವಾದಿಯಾಗಿರತಕ್ಕಂತಹ ಒಳ್ಳೊಳ್ಳೆಯ ಚಿಂತನೆಗಳನ್ನು, ಹಾಡುಗಳನ್ನು ಭಗವಂತನ ಮುಂದೆ ಒಪ್ಪಿಸಿದರೆ ದೇವರ ಮನಸ್ಸಿಗೆ ಇದು ಇಷ್ಟ ಆಗುತ್ತೆ. ದೇವರು ಒಪ್ಪಿಕೊಂಡದ್ದು ಇಷ್ಟು ಮಾತ್ರ. ನಾನು ಋಗ್ವೇದ ವಿನೀತಸ್ಯ ಅಂತ, ವೇದಗಳ ಹೃದಯವನ್ನು ಸೆರೆ ಹಿಡಿದವ ಇವ ಅಂತ. ಅದರಿಂದ ದೇವರಿಗೆ ಯಾವುದು ಇಷ್ಟ ಅದನ್ನೇ ನಾವು ದೇವರ ಮುಂದೆ ತೋಡಿಕೊಂಡ್ರೆ ಭಗವಂತ ನಮಗೆ ಇಷ್ಟ ಆಗ್ತಾನೆ, ನಮ್ಮ ಕೆಲಸವನ್ನು ಭಗವಂತ ಕೂಡಿಸ್ತಾನೆ ಅನ್ನುವ ಚಿಂತನೆ ಇಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು.